ಸಿನಿಮಾ ಸೆನ್ಸರ್ ಆಗಿದೆ ಅಂತ ನಾವು ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳ್ಕೋಬೇಕಲ್ಲ, ಅದಾಗಿದ್ರೆ ಹೇಳ್ಕೋಬೋದಲ್ವಾ? ಸೊ ಹಂಗಾಗಿ ನಾವು ಒಂದು 20-30 ಸಿನಿಮಾ ನಾವೇ ಸಪೋರ್ಟ್ ಮಾಡ್ತೀವಿ. ಸೊ ಎಲ್ಲಾ ಚೇಂಬರ್ ನೀವು ಎಲ್ಲೇ ರಿಜಿಸ್ಟರ್ ಮಾಡಿದ್ರು ಸೆನ್ಸರ್ ಆಗುತ್ತೆ ಸರ್. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸೆನ್ಸರ್ ಆಫೀಸರ್ ಹಂಗೆಲ್ಲ ಡಿಫ್ರೆನ್ಶಿಯೇಟ್ ಮಾಡಂಗಿಲ್ಲ. ನೀವು ಹೊಸ ಚೇಂಬರು, ಅದು ಹಳೆ ಚೇಂಬರು, ಅದು ನಿಮ್ ಚಿಕ್ಕ ಚೇಂಬರು, ದೊಡ್ಡ chamber, under the government of ನಾವು ರಿಜಿಸ್ಟರ್ ಸೊಸೈಟಿ ಆಕ್ಟ್ ಪ್ರಕಾರ ಮಾಡ್ತೀವಲ್ಲ, ಎಲ್ಲಾರು ಈಕ್ವಲ್, ಆಲ್ are equal. ನೀನು 85 ವರ್ಷದಿಂದ ಚೇಂಬರ್ ಮಾಡು, ನೀನು 3 ತಿಂಗಳಿಂದ ಚೇಂಬರ್ ಮಾಡು, ಚೇಂಬರ್ is chamber ಅಷ್ಟೇ.
ಈ ಫಂಡ್ ಏನು ಕ್ರೋಢೀಕರಿಸ್ತೀರಿ?
ಏನಕ್ಕೆ ಸರ್ ಫಂಡು?
ನೀವು ಯಾರ್ಯಾರು ಹೇಳಿದಿರಲ್ಲ ಕೆಲವರು ಹೇಳಿ ಫೆಸಿಲಿಟಿ ಕೊಡ್ತೀನಿ ಅಂತೇಳಿ, ಫುಡ್ ಕಿಟ್ಟು, ಏನೋ ಆರೋಗ್ಯ ಕೆಟ್ಟು, 50,000 ಮೆಡಿಕಲ್ ಕ್ಯಾಂಪ್.
50,000ದವರೆಗೂ ಮೆಡಿಕಲ್ ಕೇರ್.
ಹೌದೌದು ಸರ್, ನಾವು ಮುಂದಿನ ದಿನಗಳು ಏನ್ ಮಾಡ್ತೀವಿ ಅಂದ್ರೆ ಒಂದ್ 2-3 ವರ್ಷ ಆದ್ಮೇಲೆ ನಮ್ದು ಒಂದು ದೊಡ್ಡ ಫಿಲಂ ಚೇಂಬರ್ ತರ ಒಂದು ರೆಕಗ್ನೈಸ್ ಮಾಡ್ಕೋತೀವಿ. ಸ್ಪಾನ್ಸರ್ಗಳಿಂದ ಕೊಡ್ತೀವಿ, ಮೆಂಬರ್ಶಿಪ್ ಅಮೌಂಟ್ ಅಲ್ಲಿ ನಾವು ಕೊಡಲ್ಲ, ಸ್ಪಾನ್ಸರ್ಸ್ ಇಂದ. ಸರ್ ನಮ್ಮಲ್ಲಿ ಒಂದು 500 ಜನ, ಒಂದು 1000 ಜನ ಮೆಂಬರ್ಸ್ ಇದ್ದಾರೆ, ಅವ್ರಿಗೇನೋ ಒಂದು ಸಮಸ್ಯೆ ಆದಾಗ ನಮ್ಗೆ ಇಷ್ಟೊಂದು ಮೆಡಿಕಲ್ ಫೆಸಿಲಿಟಿ ಬೇಕಾಗುತ್ತೆ ಅಂತ ಸ್ಪಾನ್ಸರ್ಗಳಿಂದ. ಈಗ ಯಾರೋ ಒಬ್ರು ಬರ್ಡೇ, ಅವ್ರ ಬರ್ಡೇಗೆ ಒಂದು 10-20 ಸಾವಿರ ವೇಸ್ಟ್ ಮಾಡ್ತಾರೆ ಸರ್. ಅದೇ 10-20 ಸಾವಿರ ವೇಸ್ಟ್ ಮಾಡೋ ಬದಲು ನಮ್ಮಲ್ಲಿ ಮೆಂಬರ್ಗಳಿಗೆ ಯಾರಿಗೋ ಫುಡ್ ಕಿಟ್ ನೀಡಿರುತ್ತೆ, ಇಲ್ಲಿ ಏನೋ ಒಂದು ಮೆಡಿಕಲ್ ಮಾತ್ರೆ ನೀಡಿರುತ್ತೆ, ಅವ್ರಿಗೆಲ್ಲ ದಯವಿಟ್ಟು ಸಹಾಯ ಮಾಡಿ ಅನ್ನೋದಕ್ಕೋಸ್ಕರ ನಾವು ಮೆಂಬರ್ಸ್ಗಳಿಗೆ ಅಪ್ರೋಚ್ ಮಾಡ್ತೀವಿ ಸರ್. 100 ಜನಕ್ಕೆ ಅಪ್ರೋಚ್ ಮಾಡಿದ್ರೆ ಒಬ್ರು ಇಬ್ರು ಮೂವನ್ನರು ಇದ್ದೇ ಇರ್ತಾರೆ. ಸೊ ಅದು ನಮ್ದು ಪ್ಲಾನಿಂಗ್ ಅಷ್ಟೇ.
ಸರ್, ಈಗ ಏಳೆಂಟು ಚೇಂಬರ್ಗಳು ಆದರೆ ನಿಮ್ಮಂಗೆ ಸಪ್ರೇಟ್ ಸಪ್ರೇಟ್ ಆಗಿ ಈ ಟೈಟ್ಲ್ ನೋಂದಣಿಯಲ್ಲಿ ಗೊಂದಲ ಆಗಲ್ವಾ?
ಹೌದು, ಹಾ, ಗೊಂದಲ ಏನೂ ಆಗಲ್ಲ ಸರ್, ಕ್ಲಿಯರ್ ಆಗಿರುತ್ತೆ. ಯಾರ್ದು ಫಸ್ಟ್ ಸಿನಿಮಾ ಸೆನ್ಸರ್ ಹೋಗುತ್ತೆ ಅವ್ರದೇ ಟೈಟ್ಲು ಫಸ್ಟ್ ಪ್ರಿಫರೆನ್ಸ್ ಸೆನ್ಸರ್ ಹೋಗೋದು. ನೀವು ಎಲ್ಲಾ ಚೇಂಬರ್ಲ್ಲೂ ಅದೇ ಟೈಟ್ಲ್ ರಿಜಿಸ್ಟರ್ ಮಾಡ್ಬೋದು. ಸೊ ಪ್ರಶ್ನೆ ಏನಾದ್ರೆ ಕೇಳ್ಬೋದು.
ಒಳ್ಳೇದಾಗಲಿ sir.
Thank you sir, thank you. ನಿಮ್ಮ ಆಶೀರ್ವಾದಗಳು, ನಿಮ್ಮ ಸಪೋರ್ಟು ಬೇಕು ಸರ್. ದಯವಿಟ್ಟು ಯಂಗ್ಸ್ಟರ್ಸ್ ಸೇರ್ಕೊಂಡು ಮಾಡ್ತಾ ಇದೀವಿ, ನಿಮ್ಮ ಸಹಕಾರ. ಆಮೇಲೆ ಇನ್ನು ರಾಧಮ್ಮ ಅವರು ಎರಡು ಮಾತಾಡ್ತಾರೆ, ಎರಡೇ ಎರಡು ಮಾತು ಬೇಗ ಫಾಸ್ಟ್.